ಒಂದು ಹಳ್ಳಿಯಲ್ಲಿ ರೋಹನ್ ಎಂಬ ಹುಡುಗನಿಗೆ ಗಾಳಿಪಟ ಹಾರಿಸುವುದೆಂದರೆ ತುಂಬ ಅಚ್ಚುಮೆಚ್ಚಿತ್ತು. ಅವನ ಬಳಿ ಅತ್ಯಂತ ಸುಂದರವಾದ ಗಾಳಿಪಟವಿತ್ತು. ಅದು ಆಕಾಶದಲ್ಲಿ ಎತ್ತರಕ್ಕೆ ಹಾರುತ್ತಿತ್ತು. ಒಂದು ದಿನ ಗಾಳಿಪಟವನ್ನು ನೋಡುತ್ತಾ ಅವನು ಯೋಚಿಸಿದನು, ನಾನು ಈ ದಾರವನ್ನು ಕತ್ತರಿಸಿದರೆ ಗಾಳಿಪಟ ಇನ್ನೂ ಎತ್ತರಕ್ಕೆ ಹಾರಬಹುದೇನೋ ಅಂತ. ಆತ ಖುಷಿಯಾಗಿ ಚಾಕುವಿನಿಂದ ದಾರವನ್ನು ಕತ್ತರಿಸಿದನು. ಕ್ಷಣಿಕವಾಗಿ ಗಾಳಿಪಟ ಇನ್ನೂ ಎತ್ತರಕ್ಕೆ ಹಾರಿತ್ತು. ಆದರೆ ಸ್ವಲ್ಪ ಹೊತ್ತಿನ ನಂತರ ಗಾಳಿ ಮಾರ್ಗ ಬದಲಾಯಿತು. ದಾರವಿಲ್ಲದ ಗಾಳಿಪಟ ತೀವ್ರವಾಗಿ ಲೋಪಿಸಿತು. ನಿಯಂತ್ರಣ ಕಳೆದುಕೊಂಡು ನೆಲಕ್ಕೆ ಬಿತ್ತು. ರೋಹನ್ ಓಡಿ ಹೋಗಿ ಅದನ್ನು ಎತ್ತಿಕೊಂಡನು. ಆದರೆ ಗಾಳಿಪಟ ಸಂಪೂರ್ಣವಾಗಿ ಹಾಳಾಗಿತ್ತು. ಈ ದೃಶ್ಯವನ್ನು ಗಮನಿಸುತ್ತಿದ್ದ ತಾತನವರು ನಗುತ್ತಾ ಹೇಳಿದರು, <laughs> ದಾರ ಗಾಳಿಪಟವನ್ನು ಕೆಳಗೆ ಹಿಡಿದುಕೊಂಡಿರಲಿಲ್ಲ, ಅದಕ್ಕೆ ಕೆಳಗೆ ಬಿತ್ತು. ಜೀವನದಲ್ಲೂ ಹೀಗೆಯೇ ನಿಯಮಗಳು, ಶಿಸ್ತು ಮತ್ತು ಸಂಬಂಧಗಳು ನಮ್ಮನ್ನು ತಡೆಯುವುದಿಲ್ಲ, ಅವು ನಮ್ಮನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ಈ ಕಥೆಯಿಂದ ನಾವು ಕಲಿಯುವ ಪಾಠ ಏನೆಂದರೆ, ನಿಯಂತ್ರಣವಿಲ್ಲದ ಸ್ವಾತಂತ್ರ್ಯ ಅಪಾಯಕ್ಕೆ ಕಾರಣವಾಗಬಹುದು. ಶಿಸ್ತು ಮತ್ತು ಜವಾಬ್ದಾರಿಯೊಂದಿಗೆ ಬದುಕಿದರೆ ನಿಜವಾದ ಯಶಸ್ಸನ್ನು ಸಾಧಿಸಬಹುದು.